ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನ ವನವಾಸಕ್ಕಾಗಿ ಕೌಸಲ್ಯಾದೇವಿಯ ಪ್ರಲಾಪವೆಂಬ ಇಪ್ಪತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ದಶರಥ ಕೈಕೇಯಿಯರಿಗೆ ಕೈಮುಗಿದು ಕೈಕೇಯಿಯ ಮಾತಿನಂತೆ ನಡೆದುಕೊಳ್ಳುವುದಾಗಿ ಮಾತು ಕೊಟ್ಟು ತಾನು ದಂಡಕಾರಣ್ಯಕ್ಕೆ ಹೋಗುವುದಾಗಿ ಹೇಳಿ ತನ್ನ ತಾಯಿಯಾದ ಕೌಸಲ್ಯಾದೇವಿಯ ಬಳಿಗೆ ಬಂದು ಆಕೆಗೆ ಇರುವ ಸಂಗತಿಯನ್ನು ತಿಳಿಸಿ ಸಮಾಧಾನವನ್ನು ಮಾಡುತ್ತಿದ್ದಾನೆ. ಈ ಪ್ರಕಾರವಾಗಿ ಶ್ರೀರಾಮನು ದಶರಥ ರಾಯನಿಗೆ ಕೈಮುಗಿದು ಅರಮನೆಯಿಂದ ಹೊರಟು ಹೊರಡುವ ಸಮಯದಲ್ಲಿ ಅರಮನೆಯೊಳಗೆ ಮಹಾಶೋಕಪೂರ್ಣವಾದ ಕೋಲಾಹಲ ಧ್ವನಿಯುಂಟಾಯಿತು. ಆ ಅಂತಃಪುರದ ಸ್ತ್ರೀಯರು ಪರಸ್ಪರವಾಗಿ, ಅಕಟಕಟ, ಶ್ರೀರಾಮನು ಸಮಸ್ತ ಪ್ರಾಣಿಗಳಿಗೂ ಇಹದಲ್ಲಿ ಸುಖವನ್ನು ಪರದಲ್ಲಿ ಮೋಕ್ಷವನ್ನು ತೋರಿಸುವವನು, ಎಲ್ಲರಿಗಿಂತಲೂ ಯೋಗ್ಯನು. ಅಂಥವನನ್ನು ದಶರಥರಾಯನು ಸಮಸ್ತ ಲೋಕಗಳನ್ನು ರಕ್ಷಿಸಲು ಆಜ್ಞಾಪಿಸದೆ ಹೋದನು. ಶ್ರೀರಾಮನು ತನ್ನ ತಾಯಿಯಾದ ಕೌಸಲ್ಯಾದೇವಿಯಲ್ಲಿ ಎಷ್ಟು ವಿಶ್ವಾಸವಿಟ್ಟಿರುವನೋ ಅಷ್ಟೇ ವಿಶ್ವಾಸವನ್ನು ನಮ್ಮಲ್ಲಿಯೂ ಇಟ್ಟುಕೊಂಡಿದ್ದಾನೆ. ನಮ್ಮಲ್ಲಿ ಒಬ್ಬರನ್ನಾದರೂ ವ್ಯತ್ಯಾಸವಾಗಿ ಕಾಣುವವನಲ್ಲ. ಯಾರನ್ನೂ ನಿಷ್ಠಾರು ನಿಷ್ಠುರವಾಗಿ ನುಡಿದು ಅವರ ಮೇಲೆ ಕೋಪಿಸುವವನಲ್ಲ. ಒಂದು ಸಾರಿಯಾದರೂ ಪರರ ಮನಸ್ಸಿಗೆ ನೋವಾಗುವ ವಾಕ್ಯಗಳನ್ನು ನುಡಿದವನಲ್ಲ. ಯಾರಾದರೂ ಕೋಪಿಸಿಕೊಂಡರೆ ಅವರನ್ನು ಸಮಾಧಾನಗೊಳಿಸಿ ಹಿತೋಪದೇಶವನ್ನು ಮಾಡುತ್ತಾನೆ. ಸಮಸ್ತ ಜನರಿಗೂ ಪ್ರಾಣ ಸ್ವರೂಪನಾಗಿ ಸಮಸ್ತರಿಗೂ ರಕ್ಷಕನಾದ ಶ್ರೀರಾಮನು ರಾಜ್ಯವನ್ನು ಪರಿಪಾಲಿಸದೆ ವನಕ್ಕೆ ಹೋಗುತ್ತಾನಲ್ಲ ಎಂದು ಕರುವನ್ನು ಕಾಣದ ಹಸುವಿನಂತೆ ಹಂಬಲಿಸುತ್ತಾ ರೋದನವನ್ನು ಮಾಡುತ್ತಿದ್ದರು. ದಶರಥರಾಯನು ಆ ಧ್ವನಿಯನ್ನು ಕೇಳಿ ಶೋಕದಿಂದ ಕಂಗೆಟ್ಟು ತಾನು ಕುಳಿತಿದ್ದ ಮಣಿಮಂಚದ ಮೇಲೆ ಒರಗಿ ಲಜ್ಜಿತನಾಗಿದ್ದನು. ಇತ್ತ ಶ್ರೀರಾಮನು ವನವಾಸಕ್ಕೆ ಹೋಗಬೇಕೆಂದು ನಿಶ್ಚಯಿಸಿಕೊಂಡು ತನ್ನ ತಮ್ಮನಾದ ಲಕ್ಷ್ಮಣನೊಡನೆ ಕೌಸಲ್ಯಾದೇವಿಯ ಮನೆಗೆ ವಿಜಯಂಗೈದು ಆ ಅರಮನೆಯ ಹೊರಬಾಗಿಲ ಹಜಾರದಲ್ಲಿದ್ದ ಕುಲವೃದ್ಧರಾದ ಪ್ರಧಾನಿಗಳನ್ನು ಕಂಡನು. ಅವರು ತಮ್ಮ ಸುವರ್ಣ ಪೀಠಗಳಿಂದೆದ್ದು ವಂದನೆಗಳನ್ನು ಮಾಡಿ ಜಯ ಜಯ ಎಂದು ಕೊಂಡಾಡುತ್ತಿರಲು ಮೊದಲಂತರದ ಬಾಗಿಲನ್ನು ದಾಟಿ ಎರಡನೆಯ ಬಾಗಿಲಿಗೆ ಹೋದನು. ಅಲ್ಲಿದ್ದ ಶ್ರೀರಾಮನು ವೇದಾಧ್ಯಯನ ಸಂಪನ್ನರು, ವೃದ್ಧರು, ತನಗೆ ಆಪ್ತರೂ ಆದ ಬ್ರಾಹ್ಮಣರನ್ನು ಕಂಡು ಅವರಿಗೆ ಅಭಿವಂದಿಸಿ ಅವರ ಆಶೀರ್ವಾದಗಳನ್ನು ಪಡೆದನು. ಅನಂತರ ಮೂರನೆಯ ಅಂತರದ ಬಾಗಿಲಲ್ಲಿ ವೃದ್ಧೆಯಾಗಿ ಬಾಗಿಲನ್ನು ಕಾದುಕೊಂಡಿದ್ದ ಸ್ತ್ರೀಯರನ್ನು ಕಂಡು ಸನ್ಮಾನಿಸಿ ತನ್ನ ತಾಯಿಯಾದ ಕೌಸಲ್ಯಾದೇವಿಯ ಸಮೀಪಕ್ಕೆ ಹೋದನು.
ಆಗ ಆ ದೇವಿಯು ಹಿಂದಣ ನಿಯಮಗಳಿಂದ ಪ್ರಾತಃ ಕಾಲದಲ್ಲಿ ಮಂಗಳ ಸ್ನಾನವನ್ನು ಮಾಡಿ ಬಿಳಿಯ ಪಟ್ಟೆ ಸೀರೆಯನ್ನುಟ್ಟು ತನ್ನ ಕುಮಾರನಿಗೆ ಶ್ರೇಯಸ್ಸಾಗಬೇಕೆಂದು ದೇವಪೂಜೆಯನ್ನು ಮಾಡಿ ವ್ರತಸ್ಥೆಯಾಗಿ ಋತ್ವಿಕ್ಕುಗಳಾದ ಬ್ರಾಹ್ಮಣರಿಂದ ಹೋಮವನ್ನು ಮಾಡಿಸುತ್ತಾ ತನ್ನ ಮಗನ ಬರವನ್ನು ನಿರೀಕ್ಷಿಸುತ್ತಿದ್ದಳು. ಶ್ರೀರಾಮನು ಮಂಗಳಕರವಾದ ಆ ಅಂತಃಪುರವನ್ನು ಪ್ರವೇಶಿಸಿ ಆ ದೇವಿಯು ಹೋಮಾರ್ಥವಾಗಿ ಇರಿಸಿಕೊಂಡಿದ್ದ ಸಮಿತ್ತು, ತುಪ್ಪ, ಮೊಸರು, ಮೋದಕ, ಹವಿಸ್ಸು, ಲಾಜ, ಅಕ್ಷತೆ, ಪುಷ್ಪಮಾಲಿಕೆ, ಪೂರ್ಣ ಕುಂಭಗಳು ಮೊದಲಾದ ಹೋಮದ್ರವ್ಯಗಳನ್ನು ನೋಡಿದನು. ಬ್ರಾಹ್ಮಣರ ಕೈಯಲ್ಲಿ ಹೋಮವನ್ನು ಮಾಡಿಸುತ್ತಾ ವ್ರತ ನಿಯಮದಿಂದ ಕೃಶಾಂಗಿಯಾಗಿದ್ದ ತಾಯಿಯನ್ನು ಕಂಡನು. ಆ ದೇವಿಯು ತನ್ನನ್ನು ಕಂಡು ಹೋಮಶಾಲೆಯಿಂದ ಹೊರಟು ಬರಲು ರಾಮನು ಅತ್ಯಂತ ಭಯಭಕ್ತಿಯಿಂದ ಆಕೆಗೆ ಸಾಷ್ಟಾಂಗ ದಂಡ ಪ್ರಣಾಮವನ್ನು ಮಾಡಿದನು. ಕೌಸಲ್ಯಾದೇವಿಯು ತನ್ನ ಮಗನನ್ನು ತಬ್ಬಿಕೊಂಡು ಶಿರಸ್ಸನ್ನು ಆಘ್ರಾಣಿಸಿ ಪುತ್ರ ವಾತ್ಸಲ್ಯದಿಂದ ಆತನನ್ನು ನೋಡಿ, ಶ್ರೀರಾಮ, ನಿನಗೆ ನಿನ್ನ ಪೂರ್ವದ ಅರಸರ ಮಹಿಮೆಯುಂಟಾಗಲಿ, ನೀನು ಸತ್ಯಸಂಧನಾಗು, ಧರ್ಮಾತ್ಮನಾದ ದಶರಥರಾಯನನ್ನು ನೋಡು, ನಿನಗೆ ಪಟ್ಟಾಭಿಷೇಕವನ್ನು ಮಾಡುವನು, ಈ ರತ್ನಪೀಠದ ಮೇಲೆ ಕುಳಿತುಕೊಂಡು ಭೋಜನವನ್ನು ಮಾಡು ಎಂದು ನುಡಿದಳು. ಆ ಮಾತನ್ನು ಕೇಳಿ ಶ್ರೀರಾಮನು ಲಜ್ಜೆಯಿಂದ ತಲೆ ತಗ್ಗಿಸಿಕೊಂಡು ತನ್ನ ತಾಯಿಯನ್ನು ಗುರುಭಾವದಿಂದ ಎಣಿಸುತ್ತಾ ಕೈಮುಗಿದು, ಅಮ್ಮ, ನೀನು ಇನ್ನೂ ಕೇಳಿಲ್ ಕೇಳಲಿಲ್ಲವೇ? ಮಹತ್ತಾದ ಆಪತ್ತು ಪ್ರಾಪ್ತವಾಯಿತು. ಮಹಾರಾಜನು ನನ್ನನ್ನು ದಂಡಕಾರಣ್ಯಕ್ಕೆ ಹೋಗಿ ಅಲ್ಲಿ ಹದಿನಾಲ್ಕು ವರ್ಷಗಳು ಕಂದಮೂಲ ಫಲಾದಿಗಳನ್ನು ಆಹಾರ ಮಾಡಿಕೊಂಡಿರಲು ನಾರು ಬಟ್ಟೆಯನ್ನುಟ್ಟು ಜಡೆಗಳನ್ನು ಧರಿಸಿಕೊಂಡು ಮುನಿವೃತ್ತಿಯಿಂದ ತಪಸ್ವಿಯಾಗಿರಬೇಕೆಂದು ಆಜ್ಞಾಪಿಸಿದ್ದಾನೆ. ನಾನು ಹಾಗೆಯೇ ವನಕ್ಕೆ ಹೋಗಿ ನಿರ್ಜನ ಪ್ರದೇಶದಲ್ಲಿ ಹದಿನಾಲ್ಕು ವರುಷಗಳು ವಾಸ ಮಾಡುವೆನು. ಮಹಾರಾಜನು ಭರತನಿಗೆ ಪಟ್ಟಾಭಿಷೇಕವನ್ನು ಮಾಡಿ ಸಮಸ್ತವಾದ ರಾಜ್ಯಭಾರವನ್ನು ಆತನ ವಶ ಮಾಡಿ ಸುಖದಿಂದ ಇರಲಿ ಎಂದು ನುಡಿದನು. ಆ ಮಾತನ್ನು ಕೇಳಿ ಕೌಸಲ್ಯಾದೇವಿಯು ಕಾದ ಅಲಗು ಎದೆಯಲ್ಲಿ ಹೂಡಿದಂತೆಯೂ ಕೊಡಲಿಯಿಂದ ತರಿದು ಬಿದ್ದ ಮರದಂತೆಯೂ ದೇವಲೋಕದಿಂದ ಭೂಮಿಯಲ್ಲಿ ಬಿದ್ದ ದೇವಸ್ತ್ರೀಯಂತೆಯೂ ಮೂರ್ಛಿತೆಯಾಗಿ ಬಿದ್ದಳು. ಶ್ರೀರಾಮನು ಅದನ್ನು ಕಂಡು ಬಿರುಗಾಳಿಯ ವೇಗದಿಂದ ಮುರಿದು ಬಿದ್ದ ಬಾಳೆಯ ಮರದ ಹಾಗಿದ್ದ ಕೌಸಲ್ಯಾದೇವಿಯನ್ನು ಹಿಡಿದೆತ್ತಿ ಆಕೆಯು ಭೂಮಿಯ ಮೇಲೆ ಹೊರಳಿದ್ದರಿಂದ ಸರ್ವಾಂಗಗಳಲ್ಲಿದ್ದ ಧೂಳನ್ನು ತನ್ನ ಕೈಯಿಂದ ಒರೆಸಿ ಎಚ್ಚರಗೊಳಿಸಿ ಸಂತವಿಟ್ಟನು. ಕೌಸಲ್ಯಾದೇವಿಯು ಲಕ್ಷ್ಮಣನು ಕೇಳುವಂತೆಯೇ ಆ ಪುರುಷೋತ್ತಮನನ್ನು ಕುರಿತು, ಶ್ರೀರಾಮ, ಇಂತಹ ದುಃಖವನ್ನುಂಟು ಮಾಡಲು ನೀನು ನನ್ನ ಉದರದಲ್ಲಿ ಜನಿಸದೆ ನಾನು ಬಂಜೆಯಾಗಿದ್ದಿದ್ದರೆ ದುಃಖವೇ ಬರುತ್ತಿರಲಿಲ್ಲ. ಆಗ ನಾನು ಬಂಜೆಯಾಗಿದ್ದೇನೆ ಎಂಬ ದುಃಖವಲ್ಲದೆ ಮತ್ತೊಂದಿರುತ್ತಿರಲಿಲ್ಲ. ಇದುವರೆಗೆ ನನ್ನ ಪತಿಯಾದ ದಶರಥರಾಯನಿಂದ ಒಂದು ಸುಖವನ್ನಾದರೂ ಕಂಡವಳಲ್ಲ. ನೀನು ಜನಿಸಿದ ಮೇಲೆ ನೀನು ಪ್ರಬುದ್ಧನಾದರೆ ಸಂತೋಷದಿಂದ ಜೀವಿಸಿಕೊಂಡಿರುವೆನು ಎಂದುಕೊಂಡಿದ್ದೆ. ಇನ್ನು ನಾನು ನನ್ನ ಸವತಿಯರ ಕರ್ಣ ಕಠೋರವಾದ ಮಾತುಗಳನ್ನು ಹೇಗೆ ಕೇಳಲಿ? ಮನೋವ್ಯಥೆಯಿಂದ ಶರೀರ ಕೃಶವಾಗಿ ಹೇಗೆ ಇದ್ದೇನು? ಲೋಕದಲ್ಲಿ ಸ್ತ್ರೀಯರಿಗೆ ಸವತಿಯ ಗ ಏಳಿಗೆಯನ್ನು ಕಾಣುವುದಕ್ಕಿಂತಲೂ ಅಧಿಕವಾದ ದುಃಖವಿಲ್ಲ. ನೀನು ಸಮೀಪದಲ್ಲಿದ್ದು ದಶರಥರಾಯನು ನನಗೆ ಅಗೌರವ ತೋರುತ್ತಿದ್ದನು. ಇನ್ನು ನೀನು ವನಕ್ಕೆ ಹೋದ ಮೇಲೆ ಹೇಳುವುದೇನು? ಕಡೆಗೆ ನನಗೆ ಮರಣವೇ ಪ್ರಾಪ್ತಿಯಲ್ಲದೆ ಮತ್ತೊಂದು ಗತಿಯಿಲ್ಲ. ಕೈಕೇಯಿ ದೇವಿಯು ನನ್ನನ್ನು ನಿಗ್ರಹಿಸಿ ರಾಜನ ಮನಸ್ಸಿಗೆ ಚಾಡಿಗಳಿಂದ ಕೋಪವನ್ನು ಹುಟ್ಟಿಸಿ ನನ್ನನ್ನು ಹೊರಡಿಸುವವಳಲ್ಲದೆ ಸುಮ್ಮನಿರಲಾರಳು. ನಿನ್ನ ದಾಕ್ಷಿಣ್ಯದಿಂದ ನನಗೆ ಸೇವಾ ಸತ್ಕಾರಗಳನ್ನು ಮಾಡಿಕೊಂಡು ನನ್ನ ಮಾತಿಗೊಳಗಾಗಿರುವಂಥವರು ನೀನು ವನವಾಸಕ್ಕೆ ಹೋದ ಮೇಲೆ ನನ್ನೊಡನೆ ಮುಖ ಕೊಟ್ಟು ಮಾತನಾಡರು. ಸ್ವಭಾವದಿಂದ ಕೌಟಿಲ್ಯ ಗುಣವುಳ್ಳ ಕುಟಿಲ ಗುಣಗಳುಳ್ಳ ಕೈಕೇಯಿ ದೇವಿಯ ಹುಬ್ಬು ಗಂಟಿನ ಮುಖವನ್ನು ಹೇಗೆ ನೋಡಲಿ? ನಿನಗೆ ಉಪನಯನವಾಗಿ ಹದಿನೇಳು ವರುಷಗಳು ಕಳೆದವು. ಇನ್ನು ನೀನು ಪ್ರಬುದ್ಧನಾಗಿ ಪಟ್ಟಾಭಿಷಿಕ್ತನಾಗಿ ಸ್ವತಂತ್ರ ಬುದ್ಧಿಯಿಂದ ನಡೆದರೆ ನಿನ್ನಿಂದ ಸಮಸ್ತ ದುಃಖಗಳನ್ನು ಕಳೆದುಕೊಳ್ಳುವೆನೆಂದು ಬಯಸಿದ್ದ ನಾನು ಎಂದೆಂದಿಗೂ ಅಪರಿಮಿತವಾದ ದುಃಖಕ್ಕೆ ಒಳಗಾದೆನು. ನಾನು ಸವತಿಯ ನಿಷ್ಠುರ ವಚನಗಳಿಂದಲೇ ಕೃಶಾಂಗಿಯಾಗಿದ್ದೇನೆ. ಇನ್ನು ಚಂದ್ರಮಂಡಲದಂತೆ ಅತಿ ಸುಂದರವಾದ ನಿನ್ನ ಮುಖವನ್ನು ಕಾಣದೆ ಅತ್ಯಂತ ಕೃಪಣರಾದ ಸವತಿಯರು ಕೊಡುವ ಪೀಡೆಗೆ ಒಳಗಾಗಿ ದೈನ್ಯದಿಂದ ಹೇಗೆ ಜೀವಿಸುವೆನು? ಮೊದಲು ಸಂತಾನವಾಗಬೇಕೆಂಬ ಬುದ್ಧಿಯಿಂದ ವ್ರತ, ನಿಯಮ, ಉಪವಾಸ ಮೊದಲಾದ ಉಗ್ರ ತಪಸ್ಸುಗಳಿಂದ ಶರೀರ ದಂಡನೆಯನ್ನು ಮಾಡಿದೆನು. ನೀನು ಜನಿಸಿದ ಬಳಿಕ ನನಗೆ ಯಾವ ವಿಘ್ನವೂ ಬರುವುದೋ ಎಂದು ಅನೇಕ ವ್ರತಗಳನ್ನು ಮಾಡಿ ಅತಿ ಪ್ರಯಾಸದಿಂದ ನಿನ್ನನ್ನು ರಕ್ಷಣೆ ಮಾಡಿದೆನು. ಹಕಟಕಟ, ಇಂತಹ ಮಾತನ್ನು ಕೇಳಿ ನನ್ನ ಕಲ್ಲೆದೆಯು ಒಡೆಯದೆಯೂ ಸೀಳದೆಯೂ ಇದೆ. ವರ್ಷಾಕಾಲದಲ್ಲಿ ಮಹಾನದಿಯ ಪ್ರವಾಹದಿಂದ ಬೀಳುವ ತಡಿಯಂತೆ ನನ್ನ ಎದೆಯು ಒಡೆದು ಬೀಳಬಾರದೆ. ಯಮಲೋಕದಲ್ಲಿ ನಾನು ಇರುವುದಕ್ಕೆ ಸ್ಥಳವಿಲ್ಲವೋ? ನನಗೆ ಮರಣವು ಏಕೆ ಬರಲಿಲ್ಲ? ಹಕಟಕಟ, ನನ್ನ ಎದೆಯು ಸೊಡೆ ಒಡೆಯದೆ ಸೀಳದೆ ಇರುವುದರಿಂದ ಕಬ್ಬಿಣದ ಎದೆಯಲ್ಲದೆ ಮನುಷ್ಯರ ಎದೆಯಲ್ಲ. ಇಂತಹ ದುಃಖದಲ್ಲಿಯೂ ನನಗೆ ಮರಣವು ಬರಲಿಲ್ಲ. ಈ ದುಃಖವು ನನಗೆ ನಿಷ್ಕಾರಣವಾಗಿ ಬಂದದ್ದಲ್ಲ. ನಾನು ಮಾಡಿದ ವ್ರತೋಪವಾಸ ನಿಯಮಾದಿಗಳು ಇಂತಹ ವಿಪರೀತ ಫಲವನ್ನು ಕೊಟ್ಟವು. ಕಲ್ಲು ಭೂಮಿಯಲ್ಲಿ ಬಿತ್ತಿದ ಬೀಜದಂತೆ ಅವೆಲ್ಲವೂ ವ್ಯರ್ಥವಾದವು. ನೀನು ವನವಾಸಕ್ಕೆ ತೆರಳಿದರೆ ನಾನು ಈಗಲೇ ಸ್ವೇಚ್ಛಾಮರಣದಿಂದ ಯಮಲೋಕವನ್ನು ಸೇರುವೆನು. ಕರುವನ್ನು ಕಾಣದ ಹಸುವಿನಂತೆ ಚಂದ್ರಮಂಡಲದೋಪಾದಿಯಲ್ಲಿರುವ ನಿನ್ನ ಮುಖವನ್ನು ಕಾಣದಿದ್ದರೆ ನನ್ನ ಬಾಳು ವ್ಯರ್ಥ. ನೀನು ವನವಾಸಕ್ಕೆ ತೆರಳಿದೆಯಾದರೆ ಕರುವಿನ ಹಿಂದೆ ಅರಸಿಕೊಂಡು ಹಸುವು ವನಕ್ಕೆ ಹೋಗುವಂತೆ ನಾನು ನಿನ್ನ ಬೆನ್ನು ಹಿಡಿದು ಬರುವೆನು ಎಂದು ಅತ್ಯಂತ ದುಃಖದಿಂದ ಹಂಬಲಿಸಿದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.